ರಾಮಕೃಷ್ಣ ಈ ಹೆಸರು ಇಂದು ಇಡೀ ಜಿಲ್ಲೆಯಲ್ಲಿ ಒಂದು ಶಕ್ತಿಯ ಸಂಕೇತ. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರ ಅಧಿಕಾರದ ಗರಿ ಅವರ ಇಡೀ ಜೀವನದ ಕಷ್ಟ ಮತ್ತು ಹೋರಾಟದ ಫಲ. ಅರಸೀಕೆರೆ ತಾಲೂಕಿನ ಸಣ್ಣ ಹಳ್ಳಿಯ ಬಡ ಕುಟುಂಬದಿಂದ ಬಂದ ರಾಮಕೃಷ್ಣ ವಿದ್ಯಾರ್ಥಿ ದೆಸೆಯಿಂದಲೇ ಅನ್ಯಾಯದ ವಿರುದ್ಧ ಹೋರಾಡುವ ಛಲಗಾರ. ಆ ಛಲವೇ ಅವರನ್ನು ಈ ಎತ್ತರ ಸ್ಥಾನಕ್ಕೆ ತಂದು ನಿಲ್ಲಿಸಿತು. ಆದರೆ ಈ ಅಧಿಕಾರದ ಅರಮನೆಯಲ್ಲಿ ಹೊರಗಿನಿಂದ ನೋಡುವವರಿಗೆ ಕಾಣುವ ವೈಭವದ ಹಿಂದೆ ರಾಮಕೃಷ್ಣ ಅವರ ಮನಸ್ಸಿನಲ್ಲಿ ಒಂದು ಆಳವಾದ ನೋವು ಮತ್ತು ಅಸಮಾಧಾನದ ಗೂಡು ಕಟ್ಟಿಕೊಂಡಿತ್ತು. ಅಂದು ಒಂದು ಚಳಿಗಾಲದ ಸಂಜೆ. ರಾಮಕೃಷ್ಣ ಅವರು ತಮ್ಮ ವಿಶಾಲವಾದ, ಸರ್ಕಾರದಿಂದ ನೀಡಲ್ಪಟ್ಟ ವಸತಿಗೃಹದ ಬಿದಿರಿನ ಕುರ್ಚಿಯ ಮೇಲೆ ಕುಳಿತಿದ್ದರು. ಅವರ ಮುಂದೆ ಬಿಸಿ ಕಾಫಿಯ ಕಪ್ ಇತ್ತು. ಕೋಣೆ ತುಂಬೆಲ್ಲ ಬೆಲೆಬಾಳುವ ಆಂಟಿಕ್ ಪೀಠೋಪಕರಣಗಳು, ಆಕರ್ಷಕ ಚಿತ್ರಪಟಗಳು ಮತ್ತು ದೊಡ್ಡ ಗ್ರಂಥಾಲಯದ ಕಪಾಟುಗಳು. ಆದರೆ ರಾಮಕೃಷ್ಣ ಅವರ ಕಣ್ಣುಗಳು ಈ ಐಷಾರಾಮಿ ಸೌಕರ್ಯಗಳ ಮೇಲೆ ಇರಲಿಲ್ಲ. ಅವರ ದೃಷ್ಟಿ ನೇರವಾಗಿ ಗೋಡೆಯ ಮೇಲಿದ್ದ ಒಂದು ಹಳೆಯ ಬಿಳಿ ಮತ್ತು ಕಪ್ಪು ಫೋಟೋದ ಮೇಲೆ ನೆಟ್ಟಿತ್ತು. ಆ ಫೋಟೋದಲ್ಲಿ ಮಳೆ ಹನಿಗಳಿಂದ ಒದ್ದೆಯಾದ ಸಣ್ಣ ಹಂಚಿನ ಮನೆ ಇತ್ತು. ಆ ಮನೆಯ ಮುಂಭಾಗದಲ್ಲಿ ಮಣ್ಣು ತುಂಬಿದ ಕೈಗಳೊಂದಿಗೆ ನಿಸ್ಸಹಾಯವಾಗಿ ನಿಂತಿದ್ದ ಒಂದು ದಂಪತಿಗಳಿದ್ದರು. ಆ ದಂಪತಿಗಳು ರಾಮಕೃಷ್ಣ ಅವರ ತಂದೆ-ತಾಯಿ. ಬಡತನದ ಆಳದಲ್ಲಿಯೂ ಪ್ರಾಮಾಣಿಕತೆಯನ್ನು ಉಸಿರಾಗಿ ಬದುಕಿದವರು. ಆ ಮನೆ ರಾಮಕೃಷ್ಣ ಅವರು ಹುಟ್ಟಿ ಬೆಳೆದ ಅವರ ಹಳೆಯ ಮನೆ. ಕಳೆದ ಹತ್ತು ವರ್ಷಗಳಲ್ಲಿ ರಾಮಕೃಷ್ಣ ಅವರು ರಾಜಕೀಯದಲ್ಲಿ ಉತ್ತುಂಗಕ್ಕೆ ಏರಿದರು. ಆದರೆ ಅವರ ಮನಸ್ಸಿನ ಮೂಲೆಯಲ್ಲಿ ಅಡಗಿದ್ದ ನೋವಿನ ಕಾರಣ ಅವರ ಈ ಹಳೆಯ ಮನೆಯ ಕಥೆ. ಒಂದು ದಿನ ರಾಮಕೃಷ್ಣ ತಂದೆಯನ್ನು ನೋಡುತ್ತಾ, "ಈ ಮಣ್ಣಿನ ಕೆಲಸ ಸಾಕು. ನಾನೇನಾದರೂ ಓದಿ ಒಳ್ಳೆ ಕೆಲಸಕ್ಕೆ ಹೋಗಿ ನಿನಗೆ ಒಂದು ದೊಡ್ಡ ಮನೆ ಕಟ್ಟಿಸಿಕೊಡುತ್ತೇನೆ. ಎಲ್ಲರೂ ನೋಡುವಂತೆ ಒಂದು ಮಹಡಿ ಮನೆ." ಇದು ಹದಿನೆಂಟು ವರ್ಷದ ಯುವಕ ರಾಮಕೃಷ್ಣ ತನ್ನ ತಂದೆಗೆ ಕೊಟ್ಟ ಮಾತು. ಅವರ ತಂದೆ ಬಸವಯ್ಯ ಹಳೆಯ ಮನೆ ಸೋರುತ್ತಿದ್ದ ಹಂಚುಗಳಿಗೆ ಮಣ್ಣಿನ ಲೇಪನ ಮಾಡುತ್ತಾ ನಗುತ್ತಾರೆ. "ರಾಮು, ನನಗೆ ಅರಮನೆ ಏಕೆ ಬೇಕು ಮಗಾ? ತಲೆ ಮೇಲೆ ಸೂರು ಇದ್ದರೆ ಸಾಕು. ಆದರೆ ನೀನು ಮನುಷ್ಯನಾಗಿ ಬದುಕು. ನಿನ್ನಿಂದ ಯಾರಿಗೂ ಕಷ್ಟ ಆಗಬಾರದು, ಅಷ್ಟೇ ಸಾಕು." ಆದರೆ ರಾಮಕೃಷ್ಣ ಅವರಿಗೆ ಆ ಸೂರು ಸಾಲದಾಗಿತ್ತು. ಮಳೆ ಬಂದಾಗ ರಾತ್ರಿಯಿಡೀ ಎಲ್ಲಿಂದ ನೀರು ಸೋರುತ್ತದೆಯೋ ಎಂದು ಪರೀಕ್ಷಿಸುವುದೇ ಅವರ ಕೆಲಸವಾಗಿತ್ತು. ಅಂತಹ ಒಂದು ದಿನ ಭಾರೀ ಮಳೆಯಾಯಿತು.
ಮನೆಯ ಅರ್ಧ ಗೋಡೆ ಮಳೆಯಿಂದ ಕುಸಿದು ಬಿದ್ದಿತು. ಅದೃಷ್ಟವಶಾತ್ ಯಾರಿಗೂ ಗಾಯವಾಗಲಿಲ್ಲ. ಆ ದಿನ ರಾಮಕೃಷ್ಣ ಅವರಿಗೆ ಒಂದು ವಿಷಯ ಸ್ಪಷ್ಟವಾಯಿತು. ಬಡತನ ಮತ್ತು ಅಸಹಾಯಕತೆಯನ್ನು ಓಡಿಸಲು ಅವರಿಗೆ ಒಂದು ದೊಡ್ಡ ಮನೆ ಬೇಕೇ ಬೇಕು. ಆ ಮನೆ ಕೇವಲ ಸೂರು ಅಲ್ಲ, ಅದು ಅವರ ಗೌರವ ಮತ್ತು ಸಾಧನೆಯ ಪ್ರತೀಕವಾಗಿತ್ತು. ಕಷ್ಟಪಟ್ಟು ಓದಿದರು. ಸರ್ಕಾರಿ ಕಾಲೇಜಿನಲ್ಲಿ ಸೀಟು ಪಡೆದರು. ನಗರಕ್ಕೆ ಹೋಗಿ ದಿನಕೂಲಿ ಕೆಲಸ ಮಾಡಿ ರಾತ್ರಿಯಿಡೀ ಓದಿದರು. ತಮ್ಮ ಹಳ್ಳಿಯ ಪರವಾಗಿ ಧ್ವನಿ ಎತ್ತುತ್ತಾ ರಾಜಕೀಯ ಪ್ರವೇಶಿಸಿದರು. ಒಂದು ಸಣ್ಣ ವಾರ್ಡ್ ಸದಸ್ಯರಾಗಿ ಪ್ರಾರಂಭಿಸಿ, ಹತ್ತು ವರ್ಷಗಳ ಅವಿರತ ಶ್ರಮದ ನಂತರ ಇಂದು ಅವರು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು. ಅಧ್ಯಕ್ಷರಾದ ತಕ್ಷಣ ಅವರು ಮಾಡಿದ ಮೊದಲ ಕೆಲಸವೆಂದರೆ ಅವರ ಹಳ್ಳಿಯ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ಹೋರಾಡುವುದು. ಶಾಲಾ ಕಟ್ಟಡ, ರಸ್ತೆ, ಕುಡಿಯುವ ನೀರಿನ ಯೋಜನೆ ಎಲ್ಲವೂ ನಿಗದಿತ ಸಮಯಕ್ಕಿಂತ ಮುಂಚೆಯೇ ಪೂರ್ಣಗೊಂಡವು. ಹಳ್ಳಿಯ ಜನ ಅವರಿಗೆ ಮಣ್ಣಿನ ಮಗ ಎಂಬ ಬಿರುದು ಕೊಟ್ಟಿದ್ದರು. ಈ ಎಲ್ಲದರ ನಡುವೆ ಅವರು ತಮ್ಮ ತಂದೆ-ತಾಯಿಯ ಬಳಿ ಹೋಗಿ ಹೇಳಿದರು, ನಾನು ನಿಮ್ಮ ಕನಸಿನ ಮನೆ ಕಟ್ಟಿಸುತ್ತೇನೆ, ಇದು ನನ್ನ ಪ್ರತಿಜ್ಞೆ. ಆದರೆ ವಿಧಿಯಾಟವೇ ಬೇರೆ ಇತ್ತು. ದೊಡ್ಡ ಮನೆ ನೋಡುವ ಆಸೆ ಇಟ್ಟುಕೊಂಡಿದ್ದ ಅವರ ತಂದೆ-ತಾಯಿ ಅವರು ಅಧ್ಯಕ್ಷರಾಗಿ ಒಂದು ವರ್ಷ ಕಳೆಯುವ ಮುನ್ನವೇ ಆ ಹಳೆಯ ಮನೆಯಲ್ಲಿಯೇ ತಮ್ಮ ಕೊನೆಯ ಉಸಿರೆಳೆದರು. ಗೋಡೆ ಕುಸಿದು ಬಿದ್ದ ಆ ಹಳೆಯ ಮನೆಯನ್ನು ನೋಡುತ್ತಾ ರಾಮಕೃಷ್ಣ ಅವರ ಮನಸ್ಸಿನಲ್ಲಿ ಆ ಕ್ಷಣ ಹುಟ್ಟಿದ ನೋವು ಒಂದು ದೊಡ್ಡ ಅಗ್ನಿಪರೀಕ್ಷೆಯಾಗಿತ್ತು. ನಾನು ಸೋತೆ. ಈ ಅಧಿಕಾರ, ಈ ಕುರ್ಚಿ, ಈ ಎಲ್ಲಾ ಐಷಾರಾಮಿ ನನಗೆ ವ್ಯರ್ಥ. ನನ್ನ ತಂದೆ-ತಾಯಿಗೆ ಒಂದು ಸುಖವಾದ ಸೂರು ಕೊಡಲು ನನಗೆ ಆಗಲಿಲ್ಲ ಎಂದು ಕಣ್ಣೀರಿಟ್ಟಿದ್ದರು. ಆ ಕಪ್ಪು ಬಿಳಿ ಫೋಟೋ ಅವರ ಮನಸ್ಸಿನ ಶಾಂತಿಯನ್ನು ಕದಡುತ್ತಲೇ ಇತ್ತು. ಕಳೆದ ವರ್ಷ ಅವರು ಆ ಹಳೆಯ ಮನೆಯ ಜಾಗದಲ್ಲಿ ಒಂದು ದೊಡ್ಡ ಎರಡು ಅಂತಸ್ತಿನ ಮಹಡಿ ಮನೆಯನ್ನು ಆಧುನಿಕವಾಗಿ ಕಟ್ಟಿದ್ದರು. ಮನೆಯ ಹೊರಗೆ ಭಾರೀ ಗೇಟು, ಒಳಗಡೆ ಅಮೃತಶಿಲೆಯ ನೆಲಹಾಸು, ಅತ್ಯಾಧುನಿಕ ಕಿಚನ್ ಎಲ್ಲವೂ ಇತ್ತು. ಆದರೆ ಆ ಮನೆ ಯಾವಾಗಲೂ ಖಾಲಿಯಾಗಿ ಇರುತ್ತಿತ್ತು. ಅವರು ಹಳ್ಳಿಗೆ ಹೋದಾಗ ಆ ಮನೆಯಲ್ಲಿ ಉಳಿಯುತ್ತಿರಲಿಲ್ಲ. ಬದಲಿಗೆ ಹಳೆಯ ಮನೆಯ ಪಕ್ಕದಲ್ಲಿ, ತಂದೆ-ತಾಯಿ ಉಳಿದುಕೊಂಡಿದ್ದ ಜಾಗದಲ್ಲಿ ಹಾಕಿದ್ದ ಒಂದು ಸಣ್ಣ ಗಿಡದ ಬಳಿ ಹೋಗಿ ಮೌನವಾಗಿ ಕುಳಿತುಕೊಳ್ಳುತ್ತಿದ್ದರು.
ಅವರ ಪತ್ನಿ ಸವಿತಾ ಅವರಿಗೆ ರಾಮಕೃಷ್ಣ ಅವರ ಈ ಆಂತರಿಕ ಸಂಘರ್ಷ ಅರ್ಥವಾಗಿತ್ತು. ಒಂದು ದಿನ ಸವಿತಾ ಅವರು ರಾಮಕೃಷ್ಣ ಅವರ ಬಳಿ ಬಂದು, "ಏನ್ರೀ, ಈ ಅರಮನೆ ಏಕೆ ಕಟ್ಟಿಸಿದ್ದೇವೆ ನಾವು? ಅವರು ನೋಡಲಿಲ್ಲವಲ್ಲ. ಇದರಲ್ಲಿ ಉಳಿಯಲು ನೀವು ಇಷ್ಟಪಡುವುದಿಲ್ಲ. ಇಲ್ಲಿಯೂ ಇಲ್ಲ, ಅಲ್ಲಿಯೂ ಇಲ್ಲದವರಾಗಿದ್ದೀರಿ. ಇಬ್ಬರಿಗೂ ಇಲ್ಲಿ ಬಂದು ಬದುಕೋಣ ಎಂದರೆ ನಿಮಗೆ ಈ ಅಧಿಕಾರದ ಆಕರ್ಷಣೆ ಬಿಡಲೊಲ್ಲದು ಎಂದರು. ರಾಮಕೃಷ್ಣ ಅವರ ಕಣ್ಣು ಕೆಂಪಾಗಿತ್ತು. "ನೀವು ಹೇಳುವುದು ಸತ್ಯ ಸವಿತಾ. ನನ್ನ ಅಧಿಕಾರ, ಸ್ಥಾನಮಾನ ಎಲ್ಲವೂ ಸತ್ಯ. ಆದರೆ ನಾನಿಂದು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ. ಇಡೀ ಜಿಲ್ಲೆಗೆ ಮಾದರಿ ಆಗಬೇಕಾದವನು ಇಂತಹ ಮನೆಯಲ್ಲಿ ಖಾಲಿ ಬಂದು ಕುಳಿತರೆ ಜನ ಏನು ಅಂದುಕೊಳ್ಳಬಹುದು? ಇಷ್ಟೊಂದು ಐಷಾರಾಮಿ ಕಟ್ಟಿಸಿದ್ದು ಏಕೆ ಎಂದು ಕೇಳುತ್ತಾರೆ. ನನ್ನ ಗುರಿ ಕೇವಲ ದೊಡ್ಡ ಮನೆಯಾಗಿರಲಿಲ್ಲ. ನನ್ನ ಗುರಿ ಜನರ ಸೇವೆ. ಆದರೆ ಈ ಸೇವೆಗೆ ಸಿಕ್ಕ ಈ ಯಶಸ್ಸು ನನ್ನ ವೈಯಕ್ತಿಕ ಜೀವನದಲ್ಲಿ ದೊಡ್ಡ ಸೋಲನ್ನು ಕಂಡಿದೆ." "ಹಾಗಿದ್ದರೆ ಆ ಮನೆಯನ್ನು ಒಂದು ಸೋಲು ಎಂದೇ ಇಡುತ್ತೀರಾ? ಸವಿತಾ ಕೇಳಿದರು. ಆ ಪ್ರಶ್ನೆ ರಾಮಕೃಷ್ಣ ಅವರ ಹೃದಯಕ್ಕೆ ಬಾಣದಂತೆ ತಾಗಿತು. ಮರುದಿನವೇ ಅವರು ತಮ್ಮ ಡ್ರೈವರ್ಗೆ ಹಳ್ಳಿಗೆ ಹೋಗಲು ಹೇಳಿದರು. ಹಳ್ಳಿಗೆ ತಲುಪಿದ ಮೇಲೆ ಅವರು ನೇರವಾಗಿ ಆ ದೊಡ್ಡ ಖಾಲಿ ಮನೆಗೆ ಹೋದರು. ಮನೆ ಬೆಳಕಿನ ಸೂರ್ಯನ ಕಿರಣಗಳಲ್ಲಿ ಥಳಥಳಿಸುತ್ತಿತ್ತು. ಅವರು ಕೋಣೆಯಿಂದ ಕೋಣೆಗೆ ಹೋದರು. ಈ ಮನೆಯ ಪ್ರತಿ ಇಂಚೂ ಅವರು ತಮ್ಮ ತಂದೆ-ತಾಯಿಗೆ ನೀಡಲು ಬಯಸಿದ್ದ ಸಂತೋಷದ ಪ್ರತೀಕವಾಗಿತ್ತು. ಆದರೆ ಈಗ ಅದು ಬರೀ ಕಲ್ಲು ಮತ್ತು ಸಿಮೆಂಟಿನ ಬೃಹತ್ ರಚನೆಯಾಗಿತ್ತು. ಅವರು ಪಕ್ಕದಲ್ಲಿ ನಿಂತಿದ್ದ ಸವಿತಾ ಅವರ ಕೈ ಹಿಡಿದರು. "ಸವಿತಾ, ಇನ್ನು ಮುಂದೆ ಈ ಮನೆಯನ್ನು ನಾವು ವೈಯಕ್ತಿಕವಾಗಿ ಬಳಸುವುದಿಲ್ಲ." "ಹಾಗಾದರೆ ಏನು ಮಾಡುತ್ತೀರಾ?" ಅಧ್ಯಕ್ಷರು ಒಂದು ದೀರ್ಘವಾದ ಉಸಿರು ತೆಗೆದುಕೊಂಡು ಹೇಳಿದರು, "ನನ್ನ ತಂದೆ-ತಾಯಿ ಹೇಳಿದರು, ನಿನ್ನಿಂದ ಯಾರಿಗೂ ಕಷ್ಟ ಆಗಬಾರದು. ಇಂದು ನನ್ನ ಈ ಅಧಿಕಾರ ನನ್ನ ತಂದೆ-ತಾಯಿಯ ಗೌರವಕ್ಕೆ ಸಲ್ಲಿಸಬೇಕಾದ ನಿಜವಾದ ಗೌರವವಾಗಿರಬೇಕು." ರಾಮಕೃಷ್ಣ ಅವರು ತಕ್ಷಣವೇ ತಮ್ಮ ಹಳ್ಳಿಯ ಜನರನ್ನು ಕರೆಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರನ್ನು, ಶಾಲೆ ಶಿಕ್ಷಕರನ್ನು, ಹಿರಿಯರನ್ನು ಸೇರಿಸಿದರು. "ನಾನು ಈ ಮನೆಯನ್ನು ನನ್ನ ತಂದೆ-ತಾಯಿಯ ಗೌರವಾರ್ಥವಾಗಿ ಕಟ್ಟಿಸಿದ್ದೇನೆ. ಆದರೆ ಈ ಮನೆಯ ಖಾಲಿ ಗೋಡೆಗಳು ನನಗೆ ಪ್ರತಿದಿನ ನೋವು ಕೊಡುತ್ತಿವೆ. ಹಾಗಾಗಿ ನಾನು ಒಂದು ನಿರ್ಧಾರ ತೆಗೆದುಕೊಂಡಿದ್ದೇನೆ." ಜನರಲ್ಲಿ ಕುತೂಹಲ ಮೂಡಿತು.
ಇಂದು ಈ ಮನೆಯನ್ನು ನನ್ನ ತಂದೆ ತಾಯಿಯ ನೆನಪಿನಲ್ಲಿ ಬಸವಯ್ಯ ಮತ್ತು ಗೌರಮ್ಮ ಗ್ರಾಮೀಣ ಅಭಿವೃದ್ಧಿ ಕೇಂದ್ರ ಎಂದು ಘೋಷಿಸುತ್ತಿದ್ದೇನೆ. ಮೇಲಿನ ಮಹಡಿಯನ್ನು ನಮ್ಮ ಹಳ್ಳಿಯ ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಕಷ್ಟದಲ್ಲಿರುವ ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿ ಕೇಂದ್ರವಾಗಿ ಮಾಡಲು ಉಪಯೋಗಿಸಿ. ಕೆಳಗಿನ ಮಹಡಿಯನ್ನು ನಮ್ಮ ಹಿರಿಯ ನಾಗರಿಕರಿಗೆ ಹಗಲು ವಿರಾಮ ಕೇಂದ್ರ ಮತ್ತು ಸಾರ್ವಜನಿಕ ಗ್ರಂಥಾಲಯಕ್ಕಾಗಿ ಮೀಸಲಿಡುತ್ತಿದ್ದೇನೆ. ಸಭೆಯಲ್ಲಿದ್ದ ಜನರು ಆಶ್ಚರ್ಯದಿಂದ, ನಂತರ ಸಂತೋಷದಿಂದ ಎದ್ದು ನಿಂತು ಚಪ್ಪಾಳೆ ತಟ್ಟಿದರು. ಅವರ ಕಣ್ಣುಗಳಲ್ಲಿ ಕಂಡದ್ದು ಗೌರವ ಮತ್ತು ಪ್ರೀತಿ. ರಾಮಕೃಷ್ಣ ಮುಂದುವರಿಸಿದರು, ನನ್ನ ತಂದೆ ತಾಯಿ ನನಗೆ ಕಲಿಸಿದ್ದು ಒಂದು ದೊಡ್ಡ ಮನೆಗಿಂತ ದೊಡ್ಡದಾದ ಕನಸು ಕಾಣಲು. ಆ ಕನಸು ಸಮಾಜದ ಸೇವೆ. ಇನ್ನು ಮುಂದೆ ಈ ಅರಮನೆ ನನ್ನ ಕುಟುಂಬದ ವೈಭವಕ್ಕಾಗಿ ಅಲ್ಲ, ನಮ್ಮ ಹಳ್ಳಿಯ ಭವಿಷ್ಯಕ್ಕಾಗಿ ಇರಲಿದೆ. ರಾಮಕೃಷ್ಣ ಅವರ ನಿರ್ಧಾರದ ನಂತರ ಆ ಖಾಲಿ ಐಷಾರಾಮಿ ಮನೆಗೆ ಜೀವ ಬಂದಂತಾಯಿತು. ಬೆಳಗ್ಗೆ ಹಿರಿಯ ನಾಗರಿಕರು ಅಲ್ಲಿಗೆ ಬಂದು ದಿನಪತ್ರಿಕೆ ಓದುತ್ತಿದ್ದರು, ಮಾತನಾಡುತ್ತಿದ್ದರು. ಸವಿತಾ ಅವರು ಸ್ವತಃ ಬಂದು ಅವರಿಗೆ ಉಪಹಾರ ತಯಾರಿಸುತ್ತಿದ್ದರು. ಸಂಜೆ ವಿದ್ಯಾರ್ಥಿಗಳು ಬಂದು ಗಣಿತ ಮತ್ತು ಇಂಗ್ಲಿಷ್ ಕಲಿಯುತ್ತಿದ್ದರು. ಆ ಮನೆ ಇಡೀ ಹಳ್ಳಿಯ ಕೇಂದ್ರಬಿಂದುವಾಯಿತು. ಅಧ್ಯಕ್ಷರು ವಾರಕ್ಕೊಮ್ಮೆ ಕಡ್ಡಾಯವಾಗಿ ಹಳ್ಳಿಗೆ ಬಂದು ಅಲ್ಲಿನ ಹಿರಿಯ ನಾಗರಿಕರೊಂದಿಗೆ, ವಿದ್ಯಾರ್ಥಿಗಳೊಂದಿಗೆ ಸಮಯ ಕಳೆಯುತ್ತಿದ್ದರು. ಆ ವಿದ್ಯಾರ್ಥಿಗಳ ಕಣ್ಣುಗಳಲ್ಲಿ ಕಂಡ ಹೊಸ ಕನಸುಗಳು, ಹಿರಿಯರ ಮುಖದಲ್ಲಿ ಕಂಡ ಸಂತೃಪ್ತಿ, ಅದೇ ಅವರಿಗೆ ಸಿಕ್ಕ ನಿಜವಾದ ಸೌಕರ್ಯ ಮತ್ತು ಶಾಂತಿಯಾಗಿತ್ತು. ರಾಮಕೃಷ್ಣ ಅವರು ನಗರದ ಸರ್ಕಾರಿ ವಸತಿಗೃಹದ ಬಿದಿರಿನ ಕುರ್ಚಿಯ ಮೇಲೆ ಕುಳಿತು ಮತ್ತೆ ಆ ಕಪ್ಪು ಬಿಳಿ ಫೋಟೋ ನೋಡಿದರು. ಈ ಬಾರಿ ಅವರ ಮನಸ್ಸಿನಲ್ಲಿ ನೋವು ಇರಲಿಲ್ಲ. ಅವರ ತಂದೆ ತಾಯಿ ಹೇಳಿದ ಮಾತು ನೆನಪಾಯಿತು. ನಮಗೆ ಅರಮನೆ ಏಕೆ ಬೇಕು ಮಗ? ತಲೆ ಮೇಲೆ ಸೂರು ಇದ್ದರೆ ಸಾಕು. ಆದರೆ ನೀನು ಮನುಷ್ಯನಾಗಿ ಬದುಕು, ನಿನ್ನಿಂದ ಯಾರಿಗೂ ಕಷ್ಟ ಆಗಬಾರದು. ರಾಮಕೃಷ್ಣ ಅವರಿಗೆ ಅಂದು ಅರ್ಥವಾಯಿತು, ಅವರು ತಮ್ಮ ತಂದೆ ತಾಯಿಗೆ ಕಟ್ಟಿಕೊಟ್ಟ ಆ ಮಹಡಿ ಮನೆ ಕೇವಲ ಕಲ್ಲು ಮತ್ತು ಸಿಮೆಂಟಿನಿಂದ ಮಾಡಿದ್ದಲ್ಲ. ಅದು ಮಾನವೀಯತೆಯ ಸೇವೆ ಮತ್ತು ತ್ಯಾಗದಿಂದ ಕಟ್ಟಿದ ಒಂದು ಭವ್ಯವಾದ ಸೇವಾ ಮಂದಿರ. ಅದೇ ಅವರ ಬದುಕು ಮತ್ತು ಅಧಿಕಾರಕ್ಕೆ ಸಿಕ್ಕ ನಿಜವಾದ ಗೌರವ.
ಅವರು ತಮ್ಮ ಕಣ್ಣುಗಳನ್ನು ಮುಚ್ಚಿ ನಿಟ್ಟುಸಿರು ಬಿಟ್ಟರು. ಆ ನಿಟ್ಟುಸಿರಿನಲ್ಲಿ ಇತ್ತು ದೀರ್ಘಕಾಲದ ಹೋರಾಟದ ನಂತರ ಸಿಕ್ಕ ಮನಸ್ಸಿನ ನೆಮ್ಮದಿ. ಇಡೀ ಜಿಲ್ಲಾ ಪಂಚಾಯಿತಿಯ ಅಧಿಕಾರವನ್ನು ಹೊಂದಿದ್ದರೂ, ಆ ಹಳ್ಳಿಯ ಆ ಸಣ್ಣ ಸೇವಾ ಕೇಂದ್ರದಲ್ಲಿಯೇ ಅವರು ತಮ್ಮ ನಿಜವಾದ ಅರಮನೆಯನ್ನು ಕಂಡುಕೊಂಡರು. ಈ ಕಥೆ ನಿಮ್ಮ ಭಾವನೆಗಳನ್ನು ತಲುಪಿದೆ ಎಂದು ಭಾವಿಸುತ್ತೇನೆ.